ಸ್ನೇಹಿತರೆ ನೋಡಿ, ನಮ್ಮ ಅಪ್ಪು ಸರ್ದು ಅಪ್ಪು ಸಿನಿಮಾ ಯಾ ಈಗ ಮತ್ತೆ ರೀ ರಿಲೀಸ್ ಮಾಡಿದ್ದಾರೆ. ರಿಲೀಸ್ ಫೋರ್ಟೀನ್ ಮಾರ್ಚಲ್ಲಿ ರಿಲೀಸ್ ಮಾಡಿರೋದು ಈಗ. ಆ, ನಿರ್ದೇಶನ ಪೂರಿ ಜಗನ್ನಾಥ್ ಅಂತಿದೆ. ಆ, ನಿರ್ಮಾಪಕರು ಪಾರ್ವತಮ್ಮ ರಾಜ್ಕುಮಾರ್ ಅವ್ರದ್ದೇ. ಆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತರಾದ ರಾಜ್ಕುಮಾರ್ ರಾಜ್ಕುಮಾರ್ ಅರ್ಪಿಸುವ ಪೂರ್ಣಿಮಾ ಎಂಟರ್ಪ್ರೈಸ್ ಅವರ ಪುನೀತ್ ರಾಜ್ಕುಮಾರ್ ಅಭಿನಯದ ಅಂತಿದೆ ನೋಡಿ. ಆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತರಾದ ಡಾಕ್ಟರ್ ಪೂರ್ಣಿಮಾ ಎಂಟರ್ಪ್ರೈಸ್ ನೋಡಿ. ಅಪ್ಪು ಸರ್ದು ಮತ್ತೆ ರಿಲೀಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನಮ್ಮ ಸ ಅಭಿಮಾನಿಗಳೆಲ್ಲ ತುಂಬ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಪಿ ಆರ್ ಕೆ ಪ್ರೊಡಕ್ಷನ್ಸ್ ಕಡೆಯಿಂದನೇ ರೀ ರಿಲೀಸ್ ಮಾಡಿರೋದು ಅಪ್ಪು ಸರ್ದು. ಅಪ್ಪು ಸರ್ ಮತ್ತೆ ರೀ ರಿಲೀಸ್ ಮಾಡಿರೋದಕ್ಕೆ ತುಂಬ ಖುಷಿ ಆಗ್ತಿದೆ ನೋಡಿ. ಕಟೌಟ್ಗೆ ಹಾರ ಎಲ್ಲ ಹಾಕಿ ತುಂಬ ರೀ ರಿಲೀಸ್ ಕೂಡ ಹೆಂಗೆ ಮಾಡಿದ್ದಾರೆ ನಿಜವಾಗ್ಲೂ. ಅಪ್ಪು ಸರ್ದು ರಿಲೀಸ್ ಮತ್ತೆ ರೀ ರಿಲೀಸ್ ಮಾಡಿರೋದ್ರಿಂದ ಅಪ್ಪು ಸರ್ ಕೂಡ ತುಂಬ, ಅಪ್ಪು ಸರ್ಗೆ ತುಂಬ ಖುಷಿ ಆಗ್ತಾ ಇರೋದು ಮಾತ್ರ ಅಲ್ಲ, ರಕ್ಷಿತಾ ಮೇಡಮ್ ಕೂಡ ತುಂಬ ಖುಷಿಯಾಗಿದ್ರು ಲಾಸ್ಟ್ ಟೈಮು. ಸದ್ಯಕ್ಕೆ ಇವಾಗ ನೋಡಿ ರಕ್ಷಿತಾ ಮೇಡಮ್ಮು ಈಗ ಹೆಂಗಿದ್ದಾರೆ, ಅವಾಗ ಇವಾಗ ಹೆಂಗಿದ್ದಾರೆ, ಅವಾಗ ಹೆಂಗಿದ್ದಾರೆ ಮೂವಿಲಿ. ಆದರೂ ಕೂಡ ಅಲ್ಲಿ ರಕ್ಷಿತಾ ಮೇಡಮ್ ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಅಲ್ಲಿ ಥಿಯೇಟರ್ ಹತ್ರ ಬಂದಾಗ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ ಅಷ್ಟೇ. ಸದ್ಯಕ್ಕೆ ಇಲ್ಲಿ ನೋಡಿ, ಆ, ಕನ್ನಡ ಪಿಕ್ಚರ್ ಹತ್ತರಿಂದ ಶೋ ಆರು ನಲವತ್ತೈದುವರೆಗೂ ಇದೆ ಅಂತೆ ಶೋ. ತಿರುಮಲ ಥಿಯೇಟ್ರಲ್ಲಿ ಆಗರದಲ್ಲಿ ಹಾಕಿರೋದು, ಮತ್ತೆ ರಿಲೀಸ್ ಮಾಡಿದ್ದಾರೆ. ಕಟೌಟ್ ಎಲ್ಲ ಹಾರ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ ಮಾತ್ರ, ಪರವಾಗಿಲ್ಲ, ಚೆನ್ನಾಗಿ ಓಡುತ್ತೆ ಅನಿಸುತ್ತೆ ಅಪ್ಪು ಮೂವಿ. ಇಲ್ಲೂ ಕೂಡ ಚೆನ್ನಾಗಿ ರೆಸ್ಪಾನ್ಸ್ ಎಲ್ಲ ಇದೆ ಅಪ್ಪು ಮೂವಿಲಿ. ಪೂರಿ ಜಗನ್ನಾಥ್ ಅವರು ನಿರ್ದೇಶನ ಅವಾಗಲೇ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಅವರು ಬಿಲ್ಡಿಂಗ್ ಮೇಲಿಂದ ನೆಗೆದಿದ್ರಂತೆ ನಿಜವಾಗ್ಲೂ ಅಪ್ಪು ಸರು. ಬಿಲ್ಡಿಂಗ್ ಮೇಲಿಂದ ಅಪ್ಪು ಪಿಕ್ಚರಲ್ಲಿ ನೆಗೆದಾಗ ತುಂಬ ರಿಯಲ್ ಆಗಿ ಡೂಪ್ ಇಲ್ದೇ ನೆಗೆದಿದ್ರಂತೆ ನಿಜವಾಗ್ಲೂ. ನನಗೆ ಶಾಕ್ ಆಗೋಯ್ತು, ಡೂಪ್ ಇಲ್ದೇ ನೆಗ್ ನೆಗೆದಿದ್ರ ಈ ಥರ ಎಲ್ಲ ಅಂತ ಅಂತ ಅಂದ್ಬಿಟ್ಟು. ನೋಡಿ ಈ ರೀತಿ ಎಲ್ಲ ಹಿಂಗೆ ಹಾಕಿದ್ದಾರೆ ಕಟೌಟು. ನಿಜವಾಗ್ಲೂ ನೀವೇನಂತೀರೋ ಏನೋ ಗೊತ್ತಿಲ್ಲ. ನೋಡಿ ಅಗ್ರ ಇಲ್ಲಿ ತಿರುಮಲ ಥಿಯೇಟ್ರಲ್ಲಿ ಕೂಡ ಜನ ಫುಲ್ ಸ್ವಲ್ಪ ಸಪೋರ್ಟ್ ಮಾಡಿದ್ದಾರೆ, ಪರವಾಗಿಲ್ಲ. ಆದರೂ ಕೂಡ ಬೇರೆ ಬೇರೆ ಮೂವಿ ಎಲ್ಲ ಹಾಕಿದ್ದಾರೆ, ಅದ್ರ ಬಗ್ಗೆನೂ ಕೂಡ ಅಪ್ಡೇಟ್ ಮಾಡ್ತೀನಿ, ನೋಡೋಣ ಇರಿ. ನೋಡಿ ಅಪ್ಪು ಸ್ಟೋರ್, ಅಪ್ಪುದು ಒಂದು ನಮ್ಮ ಅಪ್ಪು ಸರ್ದು ಇದ್ರ ಪಕ್ಕದಲ್ಲೇ ಇದ್ರದ್ದು ಅಪ್ಪು ಸರ್ದು ಬ್ಯಾನರ್ ಅಂಟಿಸಿರೋ ಪಕ್ಕದಲ್ಲೇ ಇನ್ನೊಂದು ಕೂಡ ತ- ಯಾವ್ದೋ ತಮಿಳ್ ಮೂವಿ ಏನೋ ಹಾಕಿದ್ದಾರೆ, ತೆಲುಗುದು ತಮಿಳು ತೆ- ತೆಲುಗು ಅನ್ಸುತ್ತೆ mostly. Telugu movie state versus and body nobody nobody ಅಂತ ಇಂಗ್ಲೀಷಲ್ಲಿ ಕೂಡ ಸಬ್ ಟೈಟಲ್ ಏನೋ ಹಾಕಿದ್ದಾರೆ ನೋಡಿ. ಕೋ ಪ್ರೊಡ್ಯೂಸರ್ ದೀಪ್ತಿ ಗಂಗ್ ಗಂಗ್ತಾ Deepti Gangta, D O P Dinesh Purushottam, music Viji ಬಾಲ್ಗನಿಯನ್, Viji ಬಾಲ್ಗನಿಯನ್ ಆಗಲಿ ಇನ್ನೊಂದಾಗಲಿ ಎಲ್ಲ ಹಾಕಿದ್ದಾರೆ ಸ್ವಲ್ಪ ತುಂಬ ಮಾತ್ರ. ಇದು ಮೂವಿ ಇಲ್ಲಿ ಅಗರದಲ್ಲಿ ಜಾಸ್ತಿ, ಇಲ್ಲಿ ಅಗರ ಅಂತಂದರೆ ಇಲ್ಲಿ ಎಚ್ ಎಸ್ ಆರ್ ಲೇಔಟ್ ಬರುತ್ತೆ. ಇಲ್ಲೆಲ್ಲ ಜಾಸ್ತಿ ತಮಿಳು ತೆಲುಗು ಅವರೇ ಅಂತ ಇರೋದು. ತೆಲುಗು ಜಾಸ್ತಿ ಇರೋದ್ರಿಂದ ತುಂಬ ಇಲ್ಲಿ ತೆಲುಗು ಪಿಕ್ಚರ್ ನೋಡೋಕೆ ಬರ್ತಾರೆ ಅಷ್ಟೇ. ನಮ್ಮ ಕನ್ನಡ ಪಿಕ್ಚರ್ ಜಾಸ್ತಿ ಓಡಲ್ಲ ಇದನ್ನ ಅಂತ ಅನ್ಸುತ್ತೆ ಇಲ್ಲಿ.
ಆದರೂ ಕೂಡ ತೆಲುಗು ಮೂವಿಗಳನ್ನೇ ಹಾಕೊಂಡ್ ಬಂದಿದ್ದಾರಲ್ಲ ನಿಜವಾಗ್ಲೂ ಅವರು ಥಿಯೇಟ್ರ್ ಓಡಿಸ್ಬೇಕಲ್ಲ ಏನೋ ಅಷ್ಟಷ್ಟು ಮೂವತ್ತು ನಲ್ವತ್ತು ಜನ ಬಂದರೆ ಹೆಚ್ಚು ಅಂತ ಕೂಡ ಹೇಳ್ತಾ ಇದ್ದಾರೆ ತೆಲುಗು ಥಿಯೇಟ್ರಲ್ಲಿ. ಇಲ್ಲಿ ನೋಡೋಣ, ನಾನು ಬೇರೆ ಥಿಯೇಟ್ರಿಗೆ ಹೋಗಿ ವೀಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಈಗ ನೋಡಿ ಇಲ್ಲಿ ಹಾಕಿರೋದು ಅಂತಂಥದ್ದು ಅಗರದಲ್ಲಿ ತೆಲುಗು ಅಷ್ಟೇ ಪೋಸ್ಟರ್ ಇಲ್ಲಿ ಹಾಕಿರೋದು. ನಮ್ಮ ಅಪ್ಪು ಸರ್ದು ಕೂಡ ಹಾಕಿದ್ದಾರೆ ಪಕ್ಕದಲ್ಲಿ. ಅಪ್ಪು ಸರ್ದು ಕೂಡ ಒಂದು ಲೆವೆಲ್ಗೆ ಚೆನ್ನಾಗಿ ಓಡಿದೆ, ನೆನ್ನೆ ಬಂದಿದ್ದಾರೆ, ಚೆನ್ನಾಗಿ ರೆಸ್ಪಾನ್ಸ್ ಇದೆ ನೆನ್ನೆ. ನೋಡಿ ಇಲ್ಲಿ ತೆಲುಗು ಇನ್ನೊಂದು ಹಾಕಿದ್ದಾರೆ, ಟಿಲ್ ರೂಬಾ ಏನೋ ಹಾಕಿದ್ದಾರೆ ನೋಡಿ ಇಲ್ಲಿ, ಟಿಲ್ ರೂಬಾ ಏನೋ ದಿಲ್ ರೂಬಾ ಅಂತನೋ ಈ ಪೋಸ್ಟರ್ ಹಾಕೊಂಡಿದ್ದಾರೆ. ಅಗರ ತಿರುಮಲ ಥಿಯೇಟ್ರ್ ನೋಡ್ತಾ ನೋಡ್ತಾ ಇದ್ದೀರಲ್ಲ ನೀವು. ದಿಲ್ ರೂಬಾ ಕಿರಣ್ ಅಭಿರಾಮ್ ಕಿರಣ್ ಅಬರಾಮ್ ಕಿರಣ್ ಅಬ್ಬಾರ ಅಬ್ಬವರಂ ಕಿರಣ್ ಅಬ್ಬವರಂ ದಿಲ್ ರೂಬಾ. ಪ್ರೊಡ್ಯೂಸರ್ ಬೈ ರವಿ ರವಿ ಅಂತೆ, ರವಿ ಚುಜೋ ಜೋಶ್, Rakesh Reddy, Sarigamapa, Sam C S musical, Vishwakarun. ಆದರೂ ಕೂಡ ಪಕ್ಕದಲ್ಲೇ ನಮ್ಮ ಅಪ್ಪು ಸರ್ ಪಕ್ಕದಲ್ಲೇ ಹಾಕಿದ್ದಾರೆ. ತುಂಬ ಖುಷಿ ಆಯಿತು ನಿಜವಾಗ್ಲೂ. ದಿಲ್ ರೂಬಾ ತೆಲುಗು ಮೂವಿ ಏನೋ ಚೆನ್ನಾಗಿದೆಯಾ ಏನೋ ಗೊತ್ತಿಲ್ಲ, ನೋಡಬೇಕು ಒಂದ್ಸಲ.